Sir, ಈ ತರ ಕಾರ್ ಡೆಲಿವರಿನ ನೀವು ಹಿಂದೆಂದೂ ನೋಡಿರಲ್ಲ, ಮುಂದೆಂದೂ ನೋಡೋದಿಲ್ಲ.
ಖಂಡಿತ.
ಖಂಡಿತವಾಗಿಯೂ.
ಒಂದು, ಎರಡು, ಮೂರನೇದಕ್ಕೆ ಹಿಂಗೆ ಪಂಚೆ ಎತ್ಕೊಂಡು ಕಟ್ಕೋಬೇಕು, ಪಂಚೆ ಎತ್ಕೊಂಡು ಕಟ್ಕೋಬೇಕು. ಜ್ಯೂಸ್ ಜ್ಯೂಸ್ ಬೇಕು ನಿಮಗೆ.
ಎಲ್ಲರೂ ಜ್ಯೂಸ್ ಕುಡಿದ್ರೆ ನಾ ಕುಡಿಲಿಲ್ಲ.
ಬನ್ನಿ ನೋಡೋಣ, ಜ್ಯೂಸ್ ಕೊಡ್ತಾರಾ ಇಲ್ಲ.
ಬೆಳಗ್ಗೆ ಎಂಟು ಗಂಟೆಯಿಂದ ಕುಡಿತಾವ, ಜ್ಯೂಸ್ ಇಲ್ಲ.
ಯಾವ ಇವು ಇವೆಲ್ಲ?
ಚಾನಲ್ ಅಂತ ಹೇಳಿ.
Thank you so much, I love you. ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ದೊಡವ ದೊಡವ ದಾಸೆ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ. ಇವತ್ತೊಂದು ವಿಡಿಯೋ ಮಾಡಿದ್ದು ಹೇಳಿ ತಪ್ಪು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಮೂರ್ ಕಾರ್ ಓದ್ಕೊಂಡ್ರೆ ಅವಲಿಂದ ಈ ನನ್ನ ಮಕ್ಳು ಸವಾಸ ಮಾಡಿ ಪಂಚೆ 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 ಅಂದ್ಬಿಟ್ಟು ಅಮಿತಾಬ್ ಪಂಚೆ. ಸರ್, ನಮ್ಗೆ ಸಾಕಾಗೋಯ್ತು ಸರ್, ಬಿಟ್ಬಿಡಿ ಸರ್.
ಇದ್ಯಾವ್ದು ಹಾಕಲ್ಲ ಅವನು, ಸುಮ್ಮನೆ ವೇಸ್ಟ್ ಮಾತಾಡ್ತಿದ್ದೀನಿ.
ಮೆನ್ಷನ್ ಮಾಡಿದ್ರೆ ನಾವ್ ಹಾಕಿರ್ತೀವಿ.
ಕಟ್ ಮಾಡು. Nags kannada ಬೆಳೆಸಿದೆ ನಾವು, ಆ ನಮಗೆ ನಮ್ಮನ್ನೇ ಬಿಟ್ಟು ಏನೇ ಎಲ್ಲ ವಿಡಿಯೋ ಮಾಡಾಕ್ತಿದ್ದಾರೆ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಪುಟ್ಟ ಸಾಂಗ್ ಬರ್ತಾರೆ, ಮರ್ತೆ ಹೊತ್ಕೊಳ್ಳೋದು ಯಾವ್ದು?
ಪುಟ್ಟ ಮಲ್ಲಿಕ.
ಅಲ್ಲಿ ನೋಡ್ತಾವ್ರ ಆನಂದ್ ಮಹೇಂದ್ರ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ತಾವ್ರ ಹಿಂದ್ಗಡೆ ನಾಲ್ಕು ಜನ.
ಏನಂತ ಪಂಚಲ್ ಬಂದವ್ರೆ ಅಂತ.
ಪಂಚಕ್ ಬಂದವ್ರೆ ಅಂತ.
ಹೌದು ಸರಿ, ಪಂಚೆನ ನಾವು ಎರಡು ಅವರ್ ಹುಡುಕಿದೀವಿ ಮಂಡಿಪೇಟೆ ಫುಲ್ಲು, ಅಂದ್ರೂ ಸಿಗ್ಲಿಲ್ಲ.
ಪಂಚ
ಅಂದ್ರೂ ಒಬ್ಬರನ್ನ ಕಲರ್ ಹಾಕಿದೀವಿ.
ರಾಮ, ನೀನ್ ಪಂಚ ಹಾಕೊಂಡ್ ಬರ್ಬೇಕು. ಯಾರ ಏನಂದ್ರಲ್ಲ, ಲಾರಿ ಸೈಡ್ ಹಾಕೊಂತಲ್ಲ.
ಹಾಕೊಂಡ್ರು ಮನ್ಸಿಗೆ ಸ್ವಲ್ಪ ಬೇಜಾರಾಯ್ತು, ಕಬ್ನಲ್ಲಿ ಕುಡ್ಕೊಂಡ್ ತಣ್ಣಗ್ ಮಾಡಿ.
ಇಟ್ಕೊಳ್ಳ.
ಓ, ಐಸ್ ಹಾಕೊಂಡಿದ್ದ ಅವನು, ಐಸ್ ಹಾಕಿದ್ದೆ.
ವೇದ ಏನಾಗ್ತಾನೆ ಅಂದ್ರೆ ಲಾಲ್ ಬಾಗಿ ನಂದು ಅಂತ ಅವ್ನು. ಅದೇ ಪರಿಸ್ಥಿತಿ ಆಗ್ತಿರೋದು.
ಇಲ್ಲ, ಡಾಗ್ ಸತೀಶ್ ಎಣ್ಣೆ ತಮ್ಮ ಅವನು, ಡಾಗ್ ಸತೀಶ್ ತಮ್ಮ ಅವನು.
ಪ್ಯಾಬ್ಲೋ ಎಸ್ಕೋಬಾರ್. ಸರ್, ಈ ತರ ಕಾರ್ ಡೆಲಿವರಿನ ಜೀವಮಾನದಲ್ಲ ನೋಡಿಲ್ಲ ಸರ್.
ಏನು ಮಾಡಕ್ಕಾಗಲ್ಲ. ಈ ನನ್ ಮಕ್ಳ ಜೊತೆ ಸವಾಸ ಮಾಡಿ ನೋಡಿ, ಇಲ್ಲೊಂದು ಹತ್ತು ಜನವ್ರೆ, ಅವ್ರ ಸವಾಸ ಮಾಡಿ ನಾವು ಹಾಳಾಗ್ ಅದು ತಮಿಳ್ನಾಡ್ದಾಗ.
ನಾವು ಪಂಚಾಯತ್ ಹಂಗ ಆದ್ವಲ್ರಿ. ಅದು ಲಾರಿ ಲಾರಿ ಡ್ರೈವರ್ ಕೂಡ ಆಗ್ಬಿಟ್ವಲ್ರಿ ನಾವು ಎರಡು ನಿಮಿಷಕ್ಕೆ ಸರ್. ಇವ್ರ ಸರ್ ವಾಲೆ ನೋಡಿ, ಅವ್ರದ್ದು ವಾಲೆ ಹೆಂಗಿದೆ ಅಲ್ಲಿ. ನಿಂದು ಸರ್, ನಮ್ದು ನಾರ್ಮಲ್ ಸರ್. ಒಂದು ಇವ್ರದ್ದು gold colour pink.
ನೋಡಿ ಗೋಲ್ಡ್.
Juice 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 ಕೊಟ್ಟಿಲ್ಲ ನಮಗೆ, ಜ್ಯೂಸ್ ಕೊಟ್ಟಿಲ್ಲ. ಪವನ, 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 ನಮಗೆ ಜ್ಯೂಸ್ ಕೊಟ್ಟಿಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನಾವ್ ಇಲ್ಲಿಂದ ಹೋಗಲ್ಲ, ಜ್ಯೂಸ್ ಬೇಕು ನಮಗೆ.
ನಾವ್ ಮನೆಗೆಲ್ಲ ಹೋಗಲ್ಲ.
ಜ್ಯೂಸ್ ಜ್ಯೂಸ್ ಬೇಕು ನಮಗೆ.
ಎಲ್ಲರೂ ಜ್ಯೂಸ್ ಕುಡಿದ್ರೆ ನಾ ಕುಡಿಲಿಲ್ಲ.
ಕಬ್ನಾಲು ನಾವು ಕುಡಿದ್ವಿ, ಕಬ್ನಾಲು ಬರ್ತಾ.
ಮೇಡಮ್, ಜ್ಯೂಸ್ ಬೇಕಂತ ಎಲ್ಲರಿಗೂ. ಎರಡು ನಿಮಿಷ ಜ್ಯೂಸ್ ಕೊಟ್ಟಿಲ್ಲ ಅಂತ ಅಳ್ತಿದ್ದೆ ಅವನು. ಅಲ್ಲ, ಜ್ಯೂಸ್ ಇಲ್ಲ ಇಲ್ಲ, ಜ್ಯೂಸ್ ಐತೆ. ನೀರ ಜ್ಯೂಸಾ? ಜ್ಯೂಸ್ ಇದೆ.
ಅಂತೂ ಇಂತೂ ಕಡೆಗೂನು ಜ್ಯೂಸ್ ಜ್ಯೂಸ್ ಅಂತ ಹೇಳಿ ಜ್ಯೂಸ್ ಕುಡಿತಾ ಇದಾರೆ ನಾಗೇಶ್ ಗೌಡ್ರು.
ಹಾ, ಸಿಕ್ತು.
ಏ ನಮ್ಮಲ್ಲಿ ಕೊಳ್ಳಲ್ಲಿ ಇಬ್ರೇ ಕಟ್ರಲ್ಲ.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ತಳ್ಳಿ ಕೊಟ್ಟೆ ಒಂದ್ ನಿಮಿಷ.
ನಾನು ಮಾಡ್ತೀನಿ ಬಿಡಪ್ಪ. ನೋಡಿ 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 ನೋಡಿ,
ಅಂತ ಇಂತೂ ಜ್ಯೂಸು ಜ್ಯೂಸು ಅಂತ ಹೇಳಿ ಕಡೆಗೂ ಜ್ಯೂಸ್ ಕುಡಿದ್ರು. ಆದ್ರೂ ಕಿತ್ತಾಡ್ಕ ಕುಡಿಯೋ ಮಜಾನೇ ಬೇರೆ.
ಇದು ಕಾರು, ಇದ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಮಾಹಿತಿ ಇದೆಯಾ? ಒಂದ್ ಎರಡು ವರ್ಷ. ಎರಡು ವರ್ಷ ಆಮೇಲೆ ಇದಕ್ಕೆ ಚೆನ್ನಾಗಿರೋದು ಬರುತ್ತೆ. ರಾಕ್ಸ್ ತಗೊಂತೀರಾ ಇಲ್ಲ ಇದ್ದಿದೆಯಲ್ಲ ಇವಾಗ? ಯಾವುದು? ಸಿ ಆರ್ ಸಿ ಆರ್ ತಗೊಂಡ್ಬಿಡೋಣ. ಸಿ ಆರ್ ತಗೊಂತೀರಾ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಎಂ ಆರ್ ಪಿ ಹಾಕಲ್ವ ಗಾಡಿಗೆ?
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಯಾವ ಊರಿಗೆ ಹೋದಾಗಲ್ಲ? ಮೂಡಿಗೆರೆ.
ಮೂಡಿಗೆರೆ.
ಮೂಡಿಗೆರೆಗೆ ಹೋದಾಗಪ್ಪಿ ಇವನ್ ಕ್ಲಾಸ್ಮೇಟು ನರಸಿಂಹಮೂರ್ತಿ ಅಂತ ಇದ್ದ, ಅವ್ನ್ ಹಾಕಕ್ಕಾಯತ್ ಎಲ್ಲ ಬಿಡುತ್ತಂತ ನಂದ ಹಾಕಕ್ ಆಗ್ತಾ ಇರ್ಲಿಲ್ಲ.
ನಿಂದ ಹಾಕಕ್ಕಾಗಿಲ್ಲ.
ನಾವ್ ಏನ್ ಹೇಳೋದು ಹೇಳಿ
ಪಂಚೆ ಬಿಡ್ಲಾ?
ಪಂಚೆ ಬಿಡಿ ಸರ್.
ಪಂಚೆ ಬಿಟ್ಟು ಹೇಳಿ.
ಹೇಳು ಫಸ್ಟ್ ನೀನು. ಇಂಥ ಕೆಲ್ಸಗಳು ಮಾಡ್ಬೇಡಪ್ಪಿ ನೀವು.
ಹಾಂ,
ಇದು ಬೆಳೆದ್ನಲ್ಲಪ್ಪಿ, ಬೆಳಿಬೇಕಾದ್ರೆ ನಾವ್ ಬೇಕಿತ್ತು. ಬೆಳೆದಾದ್ಮೇಲೆ ಜನ ಅಷ್ಟೇ ಕಣ್ರಿ ತುಳಿತಾರೆ.
ವಿಡಿಯೋ ಮಾಡಾಕು.
Nagskannada ಬೆಳೆಸಿದೆ ನಾವು, ಅವನ ಮಗ ನಮ್ಮನ್ನೇ ಬಿಟ್ಟು ಏನೇ ಎಲ್ಲ ವಿಡಿಯೋ ಮಾಡಾಕ್ತಿದ್ದಾರೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಬನ್ನಿ ನೋಡೋಣ, ಜ್ಯೂಸ್ ಕೊಡ್ತಾರಾ ಇಲ್ಲ ತರ.
ಪಂಚೆ ಇರೋದ.
ಬನ್ನಿ, ಆ ಕಡೆಗೆ ಹೋಗ್ತಿದೆ ಕಣ, ಆ ಕಡೆ
ಜ್ಯೂಸ್ ಕುಡಿ ಹೋಗ್ಲಿ. ಅಲ್ಲ, ಅವ್ನು ಎರಡನೇ ಅವ್ನು ಎರಡನೇ ಸಲ ಕುಡಿತಾವನೆ.
ಬಿಡಕ್ ಅವ್ರಿಗೇನ್ ಬೇಡ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಬರ ಬರ ಜ್ಯೂಸ್
ಬರ ಬರ ಜ್ಯೂಸ್ ಕುಡಿ ಬರೋ.
ಜ್ಯೂಸ್ ಕುಡಿ, ಊಟ ಕೊಡಿಸ್ತೀನಿ.
ಬೆಳಗ್ಗೆ ಎರಡು ಬೆಳಗ್ಗೆ ಎಂಟು ಗಂಟೆಯಿಂದ ಕುಡಿತಾವ ಜ್ಯೂಸ್ ಇಲ್ಲ.
ಕಬ್ನಾಲ್ ಒಂದು.
ಕಬ್ನಲ್ಲಿ ಇಟ್ಕಣ
ಯುವಕರು ಈಟಾಗಿರ್ಬೇಕು.
ನೀನೆಲ್ಲ ಕಾಲೇಜ್ ಕುಡ್ದಾಗ್ತಾ ಇಲ್ಲ.
ಸ್ವಲ್ಪ ಜೀವ ತಣ್ಣಗಾಯ್ತು.
ಆಡ್ ಆಡ್ ಹೇಳ್ಕೊಂಡು ಆಡು.
ಆಡ ಬೇಡ ಬಿಡ, ಹಂಗೆ ಹಾಕಿರೋ.
ಹೆಂಗ್ ಆಡ್ಬೇಕು ಅಂತ ಹೇಳ್ಕೊಡು. ಹ್ಮ್
ಇಲ್ಲ ಆಡೋಣ, ಕಾರ್ ಮರಲ್ಲ ಆಡ್ಬಿಡ.
ಸಾಂಗ್ ಹೇಳು.
ಬರ್ಲ ಎಲ್ಲಾರು.
ಹಾಡೋ ನೀನು.
ಅದು ತೋರ್ಸು ಒಂದ್ಸಲ.
ಸಿದ್ದರಾಮಯ್ಯ ಸ್ಟೆಪ್ ಹಾಕ್ತಾನೆ.
ಹಾಕು ಒಂದು, ಹಾಕು ಸ್ಟೆಪ್. ತಡೆಯ ತಡೆಯ.
ಲೇ, ಹಂಗಲ್ಲ ಕಣೋ. ಇವರು ಪ್ಲಾಸ್ಟಿಕ್ ಇದು ಪೇಪರ್ ಲೋಟ ಕೊಟ್ಟು ಹಿಂಗೆ, ಗ್ಲಾಸ್ ಲೋಟ ಕೊಟ್ಟರೆ ಜೋಬಿ ಜೋಬಿ ಪಂಚ ಜೋಬಿಗೆ ಕಣ ಇರೋನು. ಪೇಪರ್ ಲೋಟ ಹಿಂಗ್ ಜೋಬಿಗೆ ಕೇಳ್ತಾವನೆ. ಗ್ಲಾಸ್ ಲೋಟ ಇದ್ರೆ
ಎರಡು ಲೋಟ ತಗೊಂಡ ಅದು.
ಎರಡು ಲೋಟ.
ಏಯ್, ನೆಂದೋಗುತ್ತಲ್ಲ ಒಂದು.
ಅದೇ ನಾನು ಅದೇ ಹೇಳ್ತಾ ಬರ್ತಾ ಇದೀನಿ.
ಬೇಗ ನೆಂದೇ ಬಿಡ್ತದೆ.
ಗ್ಲಾಸ್ ಲೋಟ ಇದ್ರೆ ಒಳಗೆ ನೆನೀತಿರ್ಲಿಲ್ಲ, ಪೇಪರ್ ಲೋಟ ಒಳಗೆ ನೆನೆಲ್ಲ.
ನೆಂದೇ ಬಿಡ್ತದೆ ಬೇಗ.
ಬರೋಣ ಇಲ್ಲಿ. ಅವ ಅಣ್ಣ ಏನಾದ್ರು ಗೊತ್ತಾ, ನೆಕ್ಸ್ಟ್ ಸಲ ಸರ್ವಿಸಿಗೆ ಯಾರನ್ನ ಕರ್ಕೊಂಬಬೇಡ.
ಅದೇ ಹೇಳಿರು, ಈಗಲೇ ಬೇಗ ತಗೊಂಡು ಮನೆಗೆ ಹೋಗ್ರಿ ಬಿಡಿ ಬೇಗ ಅಂತ, ಕೀ ಕೊಡ್ತೀವಿ ಹೋಗ್ಬಿಡಿ ಅಂತ ಹೇಳಿರು.
ಇಂಥವ್ರನ್ನ
ಏನ್ ಕರ್ಕೊಂಬಂದ್ರೆ ಇನ್ನೇನಾತೈತಿ, ಅಲ್ಲ ಡ್ಯಾನ್ಸ್ ಮಾಡ್ತಾನ ಅವ್ನು ಸಚ್ಚಿ.
ಇಲ್ಲಿ ಕೇಳ್ರೆ ಇಲ್ಲ ಒಂದ್ ನಿಮಿಷ. ಒಂದು ಎರಡು ಮೂರನೇದಕ್ಕೆ ಹಿಂಗ್ ಪಂಚೆ ಎತ್ಕೊಂಡ್ ಕಟ್ಕೋಬೇಕು. ಹಾ
ಹಾ ಸ್ಟಾರ್ಟ್.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಬಂದ್ಬಿಡಿ ತಗೊಂಡೋಗಿ. ಎರಡು
ನಿನಗೆ ಕಟ್ಟಕ್ ಬರಲ್ಲ ಅಂತ ಗೊತ್ಬಿಡು.
ಎರಡು ಮಕ್ಳು ತಗೊಂಡಿದ್ದ
ನೋಡಪ್ಪ, ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪ,
ಯಾರ್ಯಾರ ಮಕ್ಳು?
ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನು ಇಲ್ಲ.
ಇವ್ರದ್ದು ಏನೇ ಆಗ್ಲಿ, ಈ ಪಂಚೆ ಬಗ್ಗೆ ಒಂಚೂರು ಎಕ್ಸ್ಪ್ಲೇಷನ್
ಸರ್. ಈ ಪಂಚೆ ಹುಡ್ಕಕ್ಕೆ ಬೆಳ ಮಧ್ಯಾಹ್ನ ಎರಡು ಗಂಟೆ ಬಂದಿದ್ದೀವಿ ಸರ್ ಮಂಡಿಪೇಟೆಯಲ್ಲಿ. ಅಲ್ಲೆಲ್ಲ ಮೂಲೆಯಲ್ಲಿ ಕಾರ್ ಹಾಕಿ ಒನ್ ಅವರ್ ತಿರ್ಗಿದೀವಿ. ಇದ್ ಸಿಕ್ಕಿರೆ ಅದ್ ಸಿಗಂಗಿಲ್ಲ, ಅದ್ ಸಿಕ್ಕಿರೆ ಇದ್ ಸಿಗಂಗಿಲ್ಲ, ಇದ್ ಸಿಕ್ಕಿರೆ ಇದ್ ಸಿಗಂಗಿಲ್ಲ ಸರ್. ಮೂರ್ ಕಾರ್ ಓದ್ಕೊಂಡ್ರೆ ಅವಲಿಂದ ಈ ನನ್ನ ಮಕ್ಳು ಸವಾಸ ಮಾಡಿ ಪಂಚೆ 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 ಅಂದ್ಬಿಟ್ಟು ಪಂಚೆ ಆಗಲ್ಲ ಕಣ್ರಿ. ಶೋರೂಮ್ ಮೇಲೆ ಓಡಿಸ್ತಾರೆ ಇಷ್ಟು ನಮ್ಮನ್ನ. ಇನ್ ಎರಡೇ ನಿಮಿಷ ಓಡಿಸ್ತಾರೆ.
ಹಂಗೆ ಓಡಿಸಿರ್ ಪುಣ್ಯ ಗತಿ ನೋಡೋದು ಕತೆ ಹೇಳು.
ಸ್ವೀಟ್ ಎಲ್ಲ ನಿನ್ನ ಹತ್ರ ಐತಂತೆ.
ಬನ್ನಿ, ಇಲ್ಲೇ ಇದೆ ನೋಡಿ, ಫುಲ್ ಬಾಕ್ಸ್ ಇದೆ.
ಒಂದೇ ಒಂದು ತೆಗಿಯೋಣ.
ತೆಗಿಯಕ್ ಆಗ್ತಲ್ಲ, ಅವನೇನ್ ಮಾಡ್ತಾರೆ ಈ ಎತ್ತಾ ಇದೀನಿ ಇಲ್ಲಿ.
ಒಂದೇ ತೆಗಿಯಪ್ಪ.
ನಿಧಾನ ನಿಧಾನ, ಇಲ್ಲೆಲ್ಲ ನಿಂತಿರ್ತೀವಿ, ನಿಧಾನ.
ತೆಗಿ ತೆಗಿ, ಬೇಗ ತೆಗಿಲ್ಲ. ಒಂದೇ ಒಂದು ಸ್ವೀಟ್ ತಿನ್ನಂತ.
ಎಲ್ಲರೂ ವೈಟ್ ಪಂಚ ಹಾಕೊಂಬಂದಿರ ಹೆಂಗಿರಲ್ಲ.
ಈಗ ಸ್ವೀಟ್ ತೆಗಿ ಬೇಗ.
ಕೀ ಕೊಡು ಇಲ್ಲಿ, ಕೀ ಕೊಡು ಇಲ್ಲಿ.
ಹಂಗೆ ತೆಗಿಲ್ಲ, ಮೆತ್ತಗೆ. ಬೇಗ ಯಾರೋ ಹರಿಬೇಡ, ಹರಿಬೇಡ, ನಿಧಾನಕ್ಕೆ ಕೇಳು, ನಿಧಾನಕ್ಕೆ ಕೇಳು, ಟೇಪ್ ಕೇಳು.
ಉರಿ ಬೇಡ ಕಣೋ, ತಾನೇ ತಮಿಳ್ನಾಡು ತಮಿಳ್ನಾಡು ಅಂತ ಗೊತ್ತಾಗ್ತದೆ. ಒಂದೇ ತರ ತಂದನಲ್ಲ.
ಒಂಚೂರು ಬೇಗ ತಿನ್ನು.
ಒಂದೇ ತರ.
ನನಗೆಲ್ಲ ಸ್ವೀಟು.
ಯಾವ ಓಪನ್ ಮಾಡ್ಲಿಲ್ಲ.
ಇನ್ನ ಕಾರ್ ಪೂಜಾ ಇಲ್ಲ, ತಡಿಲ್ಲ. Sweet boy Sachi, sweet boy Sachi.
Sweet ಆಗಿದ್ದೀರಾ?
ಅಲ್ಲ, ಕಾರ್ ಇನ್ನೂ ಡೆಲಿವರಿ ಏನಾಗಿಲ್ಲ. ಎರಡು ಬಾಕ್ಸ್ ಸ್ವೀಟ್ ಸ್ವೀಟ್ ನ ಸೇಲ್ ಮಾಡಿದ್ದೀರಾ. ನೀನು ಸ್ವೀಟ್ ತಿಂದ?
ಇಲ್ಲಿ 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 ತಿಂದ.
ಆ ಸ್ವೀಟ್ ಏಳನೇದು.
ಏಳನೇದು.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ನೀನ್ ತಿಂದೇನು? ಸೋನೆ ಎಂಟನೇದು.
ಅದು ಐದನೇದು.
ಎಂಟನೇದು, ಸುಳ್ಳು ಹೇಳ್ತಾರ.
ಅದೇನು ಅದೇನು ಎಳೆಯೋದು ಕಾರಿಂದ ಏನು ಎಳೆಯೋದು?
ಬಟ್ಟೆ.
ಅದೇನು ಕಾರಿಗೆ ಬಟ್ಟೆ ಹೇಳಿದ್ರು, ಬ್ಯಾಕ್ ಎಂಡ್ ಅಲ್ಲಿ ಇವರೇ ವರ್ಕ್ ಮಾಡ್ತಿದ್ದು.
ಸರ್, ತುಂಬಾ ಧನ್ಯವಾದಗಳು.
ನಾವಲ್ಲ.
ನೀವೇ.
ನಾವಲ್ಲ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ತಲೆಗೆ ಮೊಳೆ ಹೊಡೆಯುವ ಸ್ಪರ್ಧೆಯಲ್ಲಿ ಮೊದಲ ಸ್ಥಾನ ಪಡೆದಂತಹ ಸಚಿನ್ ಅವರಿಗೆ ಈ ಕೀಲಿ ಕೈ ತಗೊಳ್ಳಿ. ಚಪ್ಪಾಳೆ ಹೊಡ್ರಪ್ಪ, ಚಪ್ಪಾಳೆ.
ಇದು ನಾವು ಗೆದ್ದಿರೋದಕ್ಕಿಂತ ಪ್ರೈಸ್ ಕೊಟ್ಟಂತ ವ್ಯಕ್ತಿ ಮೇಲೆ ತುಂಬಾ ಅಭಿಮಾನ ಇದೆ. ಅವರು ಆ ಸ್ಪರ್ಧೆಲಿ ವರ್ಲ್ಡ್ ಅಲ್ಲಿ ರೆಕಾರ್ಡ್ ಮಾಡಿರೋದು. ನಾವು ಅವ್ರ ತರ ವರ್ಲ್ಡ್ ರೆಕಾರ್ಡ್ ಮಾಡೋಣ ಅಂತ ಇದೀವಿ. ಇದ್ರ ಬಗ್ಗೆ ನೀವು ಹೇಳೋದು ಅಷ್ಟೇ ಸರ್, ಇನ್ನೇನಿಲ್ಲ. ಅವ್ರ ಅಭಿಮಾನ, ಅವ್ರ ಆಶೀರ್ವಾದ ನಮ್ಮ
ಇರ್ಲಿ ಇರ್ಲಿ ಇರ್ಲಿ, ಸದಾ ಇರುತ್ತೆ, ಸದಾ ಇರುತ್ತೆ.
ಬಳ್ಳಾರಿಯಿಂದ ತರಿಸಿದ ಬಂಡೆಗಳು,
ಬಳ್ಳಾರಿ ಮೈನ್ಸಿಂದ ತರಿಸಿರೋ ಬಂಡೆ ಅದು.
ಇಲ್ಲೊಂದ್ ತಾರು, ಇನ್ನೊಂದ್ ತಾರು, ಇನ್ನೊಂದ್ ತಾರು.
ಒಳಗಡೆ ಹಾಕೋ.
ಚಪ್ಪಾಳೆ ಹೊಡಿರಲಿ, ಇವಾಗ್ಲಾರ ಹೊಡಿರಿ ಚಪ್ಪಾಳೆ.
ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ನಾನು. ಕಟ್ ಮಾಡು.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.